ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜುಲೈ 12 ಮೊದಲನೇ ಆಷಾಢ ಶುಕ್ರವಾರದ ಒಂದು vlog. ಸ್ನೇಹಿತರೆ, ನಾನು ಹೋದ ವ್ಲಾಗ್ನಲ್ಲಿ ನಿಮಗೆ ಹೇಳಿದ್ದೆ, ಸೊ ಇವತ್ತು ನಾವು ತಾರಸಿ ಹಾಕೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಸೊ ಬೆಳಿಗ್ಗೆನೆ ಎಷ್ಟೊಂದು ಬಿಸಿಲು ಬಂದಿದೆ ಅಂತ. ಸೊ ಈ ದಿನ ನಮಗೆ ಬಹಳ ಒಳ್ಳೆಯದು. ಸ್ನೇಹಿತರೆ, 7:30ಗೆ ಕಾಂಕ್ರೀಟ್ ಹಾಕುವವರು ಮಿಷಿನ್ ತಗೊಂಡು ಬಂದರು.
ಮನೆ ಮಾಡ ಸೈಡ್ ಹಾಕಿ ಇಲ್ಲಿ ಮುಂದೆ ಮಿಷಿನ್ ಅಲ್ಲಿ ಜೋಡಿಸೋರೆ.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ತುಂಬಾನೇ ಬಿಸಿಲಿದೆ. ಸೊ ಗ್ರಾಮ ದೇವತೆ ಅಂಚದಮ್ಮನವರ ಆಶೀರ್ವಾದದಿಂದ ಇವತ್ತು ಮಳೆ ಏನು ಬರಲಿಲ್ಲ.
ಇನ್ನೊಂದು ಕೊಲೆ.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ಮೇಸ್ತ್ರಿ ಮತ್ತೆ ಗಾರೆ ಕೆಲಸದವರು ಕೂಡ ಬಂದರು.
ಸ್ಲಿಪ್ಪರ್ ಹಾಕ ಬರ್ಲಿಲ್ಲ ನಾನು. ಮತ್ತೊಂದು ಇಲ್ಲಿ. ಉಲ್ಟಾ ತಗೋ, ಉಲ್ಟಾ. ಹಿಂಗ್ ಹಾಕ್ಬಿಡು, ಹೋಗು. ಅವನ ಶರಣಗ. ಇದೆ, ಎಸಿ ಮಗನ ಹೆಸರು, ಇದೆ, ಎಸಿ, ಇದೆ, ಎಸಿ ಮಗನ ಹೆಸರು. ಹೊಡಿ. ಹಾ.
ಸ್ನೇಹಿತರೆ, ಒಟ್ಟು ನಮ್ಮ ತಾರಸಿ ಅಳತೆ 20 30. ಸ್ನೇಹಿತರೆ, ಒಟ್ಟು 60 ಮೂಟೆ ಸಿಮೆಂಟ್ ಆಯಿತು ತಾರಸಿಗೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಪೂಜೆಯನ್ನ ಮಾಡೋದಕ್ಕೆ ಪೂಜೆ ಸಾಮಾನು ಕೂಡ ರೆಡಿ ಮಾಡ್ಕೊಂಡಿದ್ದೀವಿ.
ಆಯ್ತಾ?
ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು 9 ಗಂಟೆ. ಸೊ ನಮ್ಮ ಡ್ಯಾಡಿ ಮೊದಲು ಮಿಷಿನ್ಗೆ ಪೂಜೆಯನ್ನ ಮಾಡ್ತಾ ಇದ್ದಾರೆ.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ತಾರಸಿಯ ಈಶಾನ್ಯ ಮೂಲೆಯಲ್ಲಿ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, 9:20ಕ್ಕೆ ಕಾಂಕ್ರೀಟ್ ಮಿಷಿನ್ ಸ್ಟಾರ್ಟ್ ಆಯಿತು.
ಸ್ನೇಹಿತರೆ, ಮೊದಲನೇ ಕಾಂಕ್ರೀಟನ್ನು ಈಶಾನ್ಯ ಮೂಲೆಗೆ ಹಾಕ್ತಾ ಇದ್ದಾರೆ. ಮತ್ತು ನಮ್ಮ ಡ್ಯಾಡಿ ಪೂಜೆಯನ್ನು ಮಾಡಿದರು.
ಹಾ, ಬನ್ನಿ. ಅಲ್ಲಿಡು, ಬಟ್ಟೆ ಚೇಂಜ್ ಮಾಡಿ.
ಸ್ನೇಹಿತರೆ, ವಾತಾವರಣ ಕೂಡ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ಕಾಂಕ್ರೀಟ್ ಕೆಲಸ ಕೂಡ ತುಂಬಾನೇ ಚೆನ್ನಾಗಿ ನಡೀತು. ಸ್ನೇಹಿತರೆ, ಮಧ್ಯಾಹ್ನ 12 ಗಂಟೆಗೆನೆ ತಾರಸಿ ಹಾಕಾಯ್ತು.
ಕ್ಲೇಮ್ ಮಾಡೋದು ಚಪ್ಪಲಿ ಕುಯ್ಕಿಲ್ಲ ಅದು ಕಣದು ಚಪ್ಪಲಿ.
ಸ್ನೇಹಿತರೆ, ನೋಡ್ತಾ ಇರ್ಬೋದು ತಾರಸಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನಾವು ಹೇಳಿದ್ವಲ್ಲ ಮೆಟ್ಲು 6 ಮೆಟ್ಲು ಬರುತ್ತೆ ಅಂತ. ಸೊ ಅದನ್ನ ಕಟ್ಟಡ ಕೂಡ ಇವಾಗ ಮಾಡ್ತಾ ಇದ್ದಾರೆ.
ನಮ್ಮ ಚಟಿ ಸೂಪರ್ ಮಾತ್ರ. ಹಾಂ, ನಮ್ಮೆಲ್ಲ ಅವೇ. ಇರಪ್ಪ, ಬರ್ತೀನಿ ಇರಪ್ಪ ಒಂದು ನಿಮಿಷ.
ಇಲ್ಲ, ಯಾವ ಲೋನ್ ಇಲ್ಲ. ಹಾಂ ನಡ್ರಪ್ಪ, ಆಯ್ತು, ಒಳ್ಳೇದಾಗಲಿ. ಹಾಂ, ಬನ್ನಿ.
ಸ್ನೇಹಿತರೆ, ಕಾಂಕ್ರೀಟ್ ಮಿಷಿನ್ನವರು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಪ್ಯಾಕ್ ಮಾಡಿಕೊಂಡು ಅವರು 12:30ಗೆ ಹೊರಟರು.
ಹಾಂ, ಬನ್ನಿ ಗುರುಗಳೇ. ನಮಗೆ ಒಳ್ಳೇದಾಗಲಿ.
ಸ್ನೇಹಿತರೆ, ಮಧ್ಯಾಹ್ನ 2 ಗಂಟೆ ಮೇಲೆ ಗಾರೆ ಕೆಲಸದವ್ರು ಕೂಡ ಬಂದರು. ಸೊ ಸುತ್ತ ಕಟ್ಟಡವನ್ನು ಕಟ್ಟೋದಿಕ್ಕೆ, ತಾರಸಿ ಆದ ನಾಳೆಗೇನೆ ನೀರು ಬಿಡೋದಿಕ್ಕೆ. ಸ್ನೇಹಿತರೆ, ನೀವು ನೋಡ್ತಿದ್ದೀರಲ್ಲ, ಸುತ್ತ ಕಟ್ಟಡವನ್ನು ಕಟ್ಟಿದ್ದಾರಲ್ಲ, ಸೊ ಅದಕ್ಕೆ ನೀರನ್ನು ತುಂಬಿಡಬೇಕು ಕ್ಯೂರಿಂಗ್ಗೆ.
ಜಾಸ್ತಿ ಆಗೋದು.
ಸ್ನೇಹಿತರೆ, ಗಾರೆ ಕೆಲಸದವ್ರು ಕೂಡ ಕೆಲಸ ಮುಗಿಸಿ ಹೊರಟರು. ಸ್ನೇಹಿತರೆ, ನಮ್ಮ ಗ್ರಾಮ ದೇವತೆ ಅಂಚೆದಮ್ಮನವರ ಆಶೀರ್ವಾದದಿಂದ ಮೊದಲನೇ ಆಷಾಢ ಶುಕ್ರವಾರದಂದು ನಮ್ಮ ಮನೆಗೆ ತಾರಸಿ ಹಾಕಲಾಯಿತು. ತುಂಬಾ ಚೆನ್ನಾಗಿ ತಾರಸಿ ಆಯಿತು ಸ್ನೇಹಿತರೆ.
ಸ್ನೇಹಿತರೆ, ನಮ್ಮ ಗ್ರಾಮದ ಅಧ್ಯಕ್ಷರು ಕುಮಾರಸ್ವಾಮಿಯವರು ಸಂಜೆ 5 ಗಂಟೆಗೆ ಬಂದರು. ಸ್ನೇಹಿತರೆ, ಇವರೇನೆ ಕುಮಾರಸ್ವಾಮಿ ಅವರು. ಸೊ ನಮ್ಮ ಡ್ಯಾಡಿಗೆ 20 ವರ್ಷದ ಹಿಂದೆ ಸೈಟನ್ನು ತೆಗೆದುಕೊಟ್ಟವರು. ಸ್ನೇಹಿತರೆ, ಕಟ್ಟಡದ ಕೆಲಸ ಮತ್ತೆ ತಾರಸಿ ಹೇಗಿದೆ ಅನ್ನೋದನ್ನು ನೋಡೋದಕ್ಕೆ ನಮ್ಮ ಡ್ಯಾಡಿ ಕರ್ಕೊ ಬಂದಿದ್ದಾರೆ. ಸ್ನೇಹಿತರೆ, ಅವರು ಕಟ್ಟಡದ ಕೆಲಸ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ನಾವು ಯಾವತ್ತೂ ಅವ್ರಿಗೆ ಚಿರಋಣಿ ಆಗಿರಬೇಕು ಸ್ನೇಹಿತರೆ. ಸ್ನೇಹಿತರೆ, ಇಷ್ಟ ಆಗಿತ್ತು ನಮ್ಮ ಮನೆಗೆ ತಾರಸಿ ಹಾಕಿರುವ ಒಂದು vlog. ಸೊ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರ ಕೈಲಿ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. ಸ್ನೇಹಿತರೆ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಮತ್ತು ಈ ಒಂದು ವಿಡಿಯೋಗೆ ಲೈಕ್ ಕೂಡ ಮಾಡೋದನ್ನು ಮರಿಬೇಡಿ.